ನುಡಿದಂತೆ ನಡೆದ ಗೋಣಿಕೊಪ್ಪಲುವಿನ ಪ್ರತಿಷ್ಠಿತ ಗ್ರಾಮಾಂತರ ಸಹಕಾರ ಬ್ಯಾಂಕ್ 5 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ ನೂತನ ಕಟ್ಟಡದಲ್ಲಿ ಮಹಾಸಭೆ ನಡೆಸಿದ ಅಧ್ಯಕ್ಷರು. ಸಂಘದ ಅಧ್ಯಕ್ಷರಾಗಿ ಉತ್ತಮ ಸೇವೆ ಸಲ್ಲಿಸುತ್ತಿರುವ ಕುಪ್ಪಂಡ ವಿಜು ಚಿಟ್ಟಿಯಪ್ಪ. ನಗರದಲ್ಲಿ ನೆಲೆ ನಿಂತಿರುವ ಸಂಘದ 4 ಅಂತಸ್ತಿನ ಸುಸಜ್ಜಿತ ಕಟ್ಟಡ 1.31 ಕೋಟಿ ಲಾಭಾಂಶದಲ್ಲಿ ಮುಂದುವರಿಯುತ್ತಿರುವ ಗ್ರಾಮಾಂತರ ಬ್ಯಾಂಕ್. ಆಡಳಿತ ಮಂಡಳಿಯ ಉತ್ತಮ ಕಾರ್ಯಕ್ಕೆ ಮಹಾಸಭೆಯಲ್ಲಿ ಸದಸ್ಯರ ಶ್ಲಾಘನೆ. ಮುಂದಿನ ವಜ್ರ ಮಹೋತ್ಸವವನ್ನು ನೂತನ ಕಟ್ಟಡದಲ್ಲಿ ಆಚರಿಸುವ ಭರವಸೆ ನೀಡಿದ ಅಧ್ಯಕ್ಷರು. 70ನೇ ವರ್ಷದ ಮಹಾಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ಸದಸ್ಯರು 2,161 ಸದಸ್ಯರನ್ನು ಹೊಂದಿರುವ ಸಂಘದಲ್ಲಿ 2.13 ಕೋಟಿ ಪಾಲು ಬಂಡವಾಳ ಹೊಂದಿರುವ ಸಂಘ 389 ಕೋಟಿ ವ್ಯವಹಾರ ನಡೆಸಿ 1.31 ಕೋಟಿ ಲಾಭಾಂಶ ಹೊಂದಿರುವ ಸಹಕಾರ ಸಂಘ. ಬ್ಯಾಂಕ್ನ ಸಿಇಒ ಪ್ರತಾಪ್ ಹಾಗೂ ಸಿಬ್ಬಂದಿಗಳ ಕಾರ್ಯವನ್ನು ಶ್ಲಾಘಿಸಿದ ಮಹಾಸಭೆ. ಸಂಘದ ಸದಸ್ಯರಿಗೆ ಶೇ 25% ಡಿವಿಡೆಂಟ್ ನೀಡಿದ ಸಹಕಾರ ಸಂಘ. ಮಹಾಸಭೆಯಲ್ಲಿ ಉಪಾಧ್ಯಕ್ಷ ಸೇರಿದಂತೆ ನಿರ್ದೇಶಕರ ಪಾಲ್ಗೊಳ್ಳುವಿಕೆ.
ಆಹ್ವಾನ ಪತ್ರಿಕೆ. ತಾನು ಪರರಿಗೆ ಪರರು ತನಗೆ. ಮೇಲ್ಕಂಡ ಸಂಘದ ವಾರ್ಷಿಕ ಮಹಾಸಭೆಯನ್ನು ತಾರೀಕು 19/9/2024ರ ಗುರುವಾರ ಪೂರ್ವಾಹ್ನ 10:30 ಗಂಟೆಗೆ ಸಂಘದ ನೂತನ ಕಟ್ಟಡದ ಸಭಾಂಗಣದಲ್ಲಿ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀ ಕುಪ್ಪಂಡ ಎಂ ಚಿಟ್ಟಿಯಪ್ಪನವರ ಘನ ಅಧ್ಯಕ್ಷತೆಯಲ್ಲಿ ನಡೆಸಲು ನಿಶ್ಚಯಿಸಿರುವುದರಿಂದ ತಾವುಗಳು ಸಮಯಕ್ಕೆ ಸರಿಯಾಗಿ ದಯಮಾಡಿಸಿ ಸಭೆಯ ಕಾರ್ಯಕಲಾಪಗಳನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ವಿನಂತಿ. Thank you.
ನನಗೆ ತಿಳಿದ ಮಟ್ಟಿಗೆ ಮಹಾಸಭೆಯಲ್ಲಿ ಕೋರುವ ಅವಶ್ಯಕ ಸದಸ್ಯರಾಗಬೇಕಂತ ಇಲ್ಲಿ ರೆಕಾರ್ಡ್ ಮಾಡುವ ಅವಶ್ಯಕತೆ ಇದೆಯಾ? ಕಾನೂನು ಬಾಲದಲ್ಲಿ ಇಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ಅಧ್ಯಕ್ಷರು ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ.
ಬ್ಯಾಂಕಿಂದ ಸಾಲ ಪಡ್ಕೊಳ್ಳೋದೆ ನೀವು ಸ್ವಂತ ನಿಮಗಾಗಿ ನಾವು ಉಡುಗೊರೆಯಾಗಿ ನೀಡ್ತಾ ಇದ್ದೇವೆ. ಇನ್ನು ಮುಂದೆ ನಮ್ಮ ಕಾವೇರಿ ಮತ್ತು ಇಗ್ಗುತ್ತಪ್ಪ ಇನ್ನು ಮೇಲೆಗೇರಿಸಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾವು ಬೇಡಿಕೊಳ್ತೇವೆ. ಅದು ಹೇಳ್ತೇನೆ ಸ್ಪೀಚಲ್ಲಿ.
ಕಾವೇರಮ್ಮೆ ಓಡುವಿ ನಿನ್ನ.
ಕಾವೇರಮ್ಮೆ ಬೋಡುವಿ ನಿನ್ನ ಬಂದಿತು ನಿಲ್ಲೊಮ್ಮ ತಾಯೇ, ಬಂದಿತು ನಿಲ್ಲೊಮ್ಮ. ಕಾವೇರಮ್ಮೆ ಬೋಡುವಿ ನಿನ್ನ ಬಂದಿತು ನಿಲ್ಲೊಮ್ಮ ತಾಯೇ, ಬಂದಿತು ನಿಲ್ಲೊಮ್ಮ.
ಸರ್ವ ಸದಸ್ಯಗಳಿಗೆ ಮತ್ತು ಸಂಘದ ಗ್ರಾಹಕರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಮುಂದೆಯೂ ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತೇನೆ. ಸಂಘದಲ್ಲಿ ಹೊಸ ಕಟ್ಟಡವನ್ನು ನಿರ್ಮಿಸಲು ಸಹಕಾರ ಸಂಘ ನಿಬಂಧಕರಿಂದ ಆಡಳಿತಾತ್ಮಕ ಅನುಮತಿ ಪಡೆದು ಪ್ರೊಕ್ಯೂರ್ಮೆಂಟ್ ಮೂಲಕ ಮೈಸೂರಿನ ಬ್ರಾಹ್ಮಿಸ್ ಕನ್ಸ್ಟ್ರಕ್ಷನ್ ಪ್ರೈವೇಟ್ ಲಿಮಿಟೆಡ್ ಇವರಿಗೆ ಕಟ್ಟಡ ಕಾಮಗಾರಿ ಕೆಲಸವನ್ನು ನೀಡಲಾಗಿದೆ. ಸಂಘದ ಕಳೆದ 69ನೇ ವಾರ್ಷಿಕ ಮಹಾಸಭೆಯಲ್ಲಿ ರಾಜ ನಿಲ್ಲಿಸಿಕೊಳ್ಳಿ ಸ್ವಲ್ಪ. ವಾರ್ಷಿಕ ಮಹಾಸಭೆಯ ಭರವಸೆ ನೀಡಿದಂತೆ ಸಂಘದ ಕಟ್ಟಡ ಕಾಮಗಾರಿಯನ್ನು ಒಂದು ವರ್ಷದಲ್ಲಿ ಪೂರ್ಣಗೊಳಿಸಿ ಸಂಘವು ತನ್ನ 75ನೇ ವಜ್ರ ಮಹೋತ್ಸವವನ್ನು ಹೊಸ ಕಟ್ಟಡ ಆಚರಿಸಲು ತಮ್ಮ ಸಹಕಾರವನ್ನು ಕೋರುತ್ತೇನೆ. ಕಟ್ಟಡ ಕಾಮಗಾರಿ ಪ್ರತಿ ಹಂತದಲ್ಲೂ ಸಹಕಾರ ನೀಡಿರುವ ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು, ಸಿಬ್ಬಂದಿ ವರ್ಗದವರು, ಇಂಜಿನಿಯರ್ಗಳಾದ AJ ಕೃಷ್ಣಮೂರ್ತಿಯವರು ಮತ್ತು ಅರುಣ್ ಅವರು, ಸಂಘದ ಸದಸ್ಯರು ಹಾಗೂ ಇಂಜಿನಿಯರ್ಗಳು ಎ ಪ್ರದೀಪ್ ಅವರು ಮತ್ತು ಸಿಕ್ಕಿರುವ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ನಾವು ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಮೂಲಕ ಕರೆಯುವಾಗ 3 ಜನ ಇದ್ದರು. ಅದರಲ್ಲಿ ಬ್ರಾಹ್ಮಿಸ್ ಕನ್ಸ್ಟ್ರಕ್ಷನ್ಸ್ ರಾಘವೇಂದ್ರ ಪ್ರಸಾದ್ ಅವರು ರೀಸನಬಲ್ ಆಗಿ ಕೊಟ್ಟಿದ್ದಾರೆ. ಅದೇ ಅವರು ಕಂಪನಿ ನಾವು ನೋಡಬೇಕು, ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಕೊಡಬೇಕಾದ್ರೆ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ಅಂತೇಳಿ ನಾವು ಬೋರ್ಡಲ್ಲಿ ತೀರ್ಮಾನ ಮಾಡಿ, ನಾನು ಹಳೆಯ ಮೈಸೂರಲ್ಲಿದ್ದೇನೆ, ಅವ್ರನ್ನ ಕೇಳಿದೆ. ಅವ್ರು ವಿದ್ಯಾ ವಿಕಾಸ್ ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಿದ್ದಾರೆ, ಮತ್ತು ಇನ್ನೊಂದು 2 ಕಾಲೇಜ್ ಹೇಳಿದ್ರು, ಮತ್ತು ರೋಟರಿಯಲ್ಲಿ ಕೆಲಸ ಮಾಡ್ತಾರೆ, ರೋಟೇರಿಯನ್ ಅಂತೇಳಿ ಹೇಳಿದ್ರು. ತುಂಬ ಸಣ್ಣ ಪಾಪದ ಮಕ್ಕಳಿಗೆ, ಬಡ ಮಕ್ಕಳಿಗೆ ಫ್ರೀಯಾಗಿ ಎಜುಕೇಷನ್ ಕೊಡ್ತಾ ಇದ್ದಾರೆ ಇವರು ಬ್ರಾಹ್ಮಿಸ್ ಕನ್ಸ್ಟ್ರಕ್ಷನ್ ಕಂಪನಿಯವರು. ಆ ರೀತಿ ನಾವು ಮತ್ತು ನಾವು ರೋಟೇರಿಯನ್ ಅಂತ ಹೇಳುವಾಗ ನಾವು ಸಣ್ಣ ಅಲ್ಲ ಜಮ್ಮಡ ಗಣೇಶ್ನವರನ್ನು ಸಂಪರ್ಕಿಸಿದೆ. ಅವರು ಸಹ ರೆಕಮೆಂಡ್ ಮಾಡಿದ್ರು, ಕೊಡ್ಬೋದು ನೀವು, ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತೇಳಿ. ಅವರಿಗೆ ಮಾತಿದ್ದಕ್ಕಂತೆ ಅವರು ಚೆನ್ನಾಗಿ ಕೆಲಸ ನಿರ್ವಹಿಸಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಬ್ರಾಹ್ಮಿಸ್ ಕನ್ಸ್ಟ್ರಕ್ಷನ್ಸ್ ಅವರ ರಾಘವೇಂದ್ರ ಪ್ರಸಾದ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೇನೆ. ಇದು ಕಾಕತಾಳಿ ಹೇಳುವಂತೆ ರಾಘವೇಂದ್ರ ಪ್ರಸಾದ್ ಇವತ್ತು ಗುರುವಾರ ಬೇರೆ ರಾಘವೇಂದ್ರ ಸ್ವಾಮಿ ದಿವಸ, ಅವ್ರ ಹೆಸರು ರಾಘವೇಂದ್ರ ಪ್ರಸಾದ್. ನಮ್ಮ ಸಂಘಕ್ಕೆ ದೇವರ ದಯೆಯಿಂದ ಒಳ್ಳೆಯ ಇದು ಕೆಲಸ ಆಗಿದೆ, ಒಳ್ಳೆಯ ಮೊತ್ತದಲ್ಲಿ ಓಪನ್ ಆಗಿದೆ. ಈಗ ನಿಮ್ಮೆಲ್ಲ ಸಹಕಾರ ಇನ್ನು ಮುಂದೆ ಇರಬೇಕು ಅಂತೇಳಿ ಸ್ವಾಮಿ ಹೇಳ್ತೇನೆ. ಅದೇ ರೀತಿ ಈಗ ನಮ್ಮ ಊರಿನ ಗ್ರಾಮದ 5 ಗ್ರಾಮದ ಗ್ರಾಮ ದೇವತೆಯರ ಸಹಕಾರ, ಆಶೀರ್ವಾದ ಮತ್ತು ಅನುಗ್ರಹದಿಂದ ನಮ್ಮ ಈ ಸಂಸ್ಥೆ ಆಗಿದೆ. ಎಲ್ಲ ದೇವರನ್ನ ಬೇಡ್ಕೊಂಡು ನಾವು ಕೆಲಸ ಶುರು ಮಾಡಿದ್ದೇವೆ. ಕೇವಲ 8 ತಿಂಗಳಲ್ಲಿ ಇಷ್ಟು ದೊಡ್ಡ ಕನ್ಸ್ಟ್ರಕ್ಷನ್ ನಾವು ಮಾಡಿ ಮುಗಿಸಿದ್ದೇವೆ. ಅದು ನಾವು ನಿಮಗೆ ಪ್ರಾಮಿಸ್ ಮಾಡಿದಾಗೆ ಇಲ್ಲಿ ಜನರಲ್ ಬಾಡಿ ನಿಮಗೆ ಕಳೆದ ಜನ್ಮಲ್ಲಿ ನಾನೇ ಪ್ರಾಮಿಸ್ ಮಾಡಿದೆ, ಜನವರಿ ಇಲ್ಲೇ ಮಾಡು ಅಂತೇಳಿ. ಆ ಲಾಸ್ಟಿಗೆ ಮಳೆ ಜಾಸ್ತಿ ಆಯಿತು, ನನಗೆ ಹೆದರಿಕೆ ಆಗ್ತಿತ್ತು ನಮಗೆಲ್ಲ ಬೋರ್ಡ್ ಅವರಿಗೆ. ಆ ಪ್ರಾಮಿಸ್ ಮಾಡಿ ಮಾಡಲಿಕ್ಕೆ ಆಗುತ್ತದೋ ಇಲ್ಲವೋ ಅಂತೇಳಿ. ಎಲ್ಲ ದೇವರ ಅನುಗ್ರಹ, ನಿಮ್ಮೆಲ್ಲ ಸಹಕಾರದಿಂದ ಎಲ್ಲ ಚೆನ್ನಾಗಾಯಿತು. ಇದು ಸಂಘ ಇನ್ನೂ ಹಿಂಗೆ ಥರ ಮುಂದೆಗೆ ಹೋಗಲಿ ಅಂತ ನಿಮ್ಮೆಲ್ಲ ಕೇಳ್ಕೊಳ್ತಾ ಇದ್ದೇನೆ.
ಅಧ್ಯಕ್ಷರೇ, ಈ ಐದು ದೇವರ ಪೈಕಿಲಿ ಈಗ ಐದು ದೇವರ ಪೈಕಿಲಿ ಇದು ನಮ್ಗೆ ಅಲ್ಲ, ನಾವು ಹೆಮ್ಮೆಯಿಂದ ಹೇಳ್ಬೋದು, ಎಲ್ಲರಿಗೂ ಸೇರಿದ ದೇವರೇ.
ಮಾಡಬೇಕಂತೇಳಿ. ಸೊ ನಿಮಗೆ ನಾವು ತಿಳುವಳಿಕೆ ಕೊಡಬೇಕಲ್ಲ, ನಾನು ಅಧ್ಯಕ್ಷನೇ ಹೇಳ್ತಾ ಇದ್ದೇನೆ. ಅವರು ಬಂದರು, 3-4 ಜನ 5 ಜನ ಬಂದಿದ್ದರು. ಅವರು ಬಂದು ಹೇಳಿದ್ರು, ಇಲ್ಲ ನಿಮ್ಮ ಬೋರ್ಡ್ ಅವರು ಇಂಟರ್ಫಿರೆನ್ಸ್ ಇರಬಾರ್ದು ಅಂತ ಫಸ್ಟ್ ಕಂಡೀಷನ್ ಅವ್ರು ಹೇಳಿದ್ರು. ನಾ ಹೇಳಿದೆ, ಬೋರ್ಡ್ ಅವರು ಇಂಟರ್ಫಿರೆನ್ಸ್ ಇಲ್ಲದ ಮೇಲೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿಂದ ಮಾತುಕತೆ ಆಯಿತು, ಅವ್ರು ಒಪ್ಕೊಂಡ್ರು. ಅವ್ರು ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ನನಗೆ ಹೇಳಿ, ಮಂಡ್ಯದಲ್ಲಿ ನಾವು ಬಿಲ್ಡಿಂಗ್ ಕಟ್ತಾ ಇದ್ದೇವೆ ಸರ್, ಪ್ರಾಪರ್ಟಿ ಸೆಕ್ಟರು ಎಲ್ಲ ಬೋರ್ಡರ್ ಬಂದು ಇಂಟರ್ಫಿರೆನ್ಸ್ ಮಾಡ್ತಾ ಇದ್ದಾರೆ, ನಮ್ಮ ಬಿಲ್ಡಿಂಗ್ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಂತ ಅವರು ಫಸ್ಟ್ ಹೇಳಿದ್ರು. ನಾ ಹೇಳಿದೆ, ನಮ್ಮಲ್ಲಿ ಅಂಥ ಇಂಟರ್ಫಿರೆನ್ಸ್ ಇಲ್ಲ, ಕೆಲಸದ ಬಗ್ಗೆ ನಾವು ಇಂಟರ್ಫಿರೆನ್ಸ್ ಮಾಡ್ತೇವೆ, ಬೇರೆ ಬೇಗ ನಾನು ನಿಮಗೆ ಟೀ ಕಾಫಿ ತಿಂಡಿ ಕೊಟ್ಟು ಕಳಿಸ್ತೇವೆ ಅಂತ ನಾನು ಪ್ರಾಮಿಸ್ ಮಾಡಿದೆ ಅವ್ರಿಗೆ ಎಲ್ಲರ ಮುಂದೆನೇ. ಅದಕ್ಕೆ ಸಮ್ಮತಿ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಮತ್ತು ಅದೇ ರೀತಿ ಅವರೊಂದು ಎಕ್ಸಾಂಪಲ್ ಕೊಟ್ಟರು. ಅವ್ರು ಚೆನ್ನೈಯಲ್ಲಿ ಒಂದು ಪೋರ್ಟ್ ಮಾಡ್ತಾ ಇದ್ದಾರೆ, 25 ಕೋಟಿ ದೊಡ್ಡ ಪ್ರಾಜೆಕ್ಟ್ ಅದು. ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅದು. ಒಂದೇ ಒಂದು ಪೈಸೆ ಲಂಚ ಕೊಟ್ಟಿಲ್ಲ ಅಂತ ಅವರು. ಡೈರೆಕ್ಟ್ ನನ್ನ ಅಕೌಂಟಿಗೆ ಬರ್ತಾ ಇದೆ. ಆ ಗೌರ್ಮೆಂಟ್ನ ತುಂಬ ಹೊಗಳಿದ್ರು ಕೇಂದ್ರ ಸರ್ಕಾರನ. ನಮ್ಮ ಸ್ಟೇಟ್ ಗೌರ್ಮೆಂಟ್ ಯಾವ ಥರ ಆಗೋದಿಲ್ಲ ಸರ್, ನಿಮಗೆ ಗೊತ್ತುಂಟಲ್ಲ, ಓದಲೆಲ್ಲ ಪರ್ಸೆಂಟೇಜ್ ಇದೆ. ಅದಕ್ಕೆ ಅವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮೆಲ್ಲ ಅದೃಷ್ಟ ಅಂತ ಹೇಳ್ಬೋದು. ನಾವು ಎಲ್ಲ ದೇವಿಯ ಅನುಗ್ರಹದಿಂದ ಚೆನ್ನಾಗಿ ಆಗಿದೆ, ಬಿಲ್ಡಿಂಗ್ ಮುಡಿ ಬಂದಿದೆ. ನಿಮ್ಮ ಸಹಕಾರ ಇದೇ ಥರ ಮುಂದೆ ಇರಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ. ಕಟ್ಟಡ ಕಾಮಗಾರಿಯಲ್ಲಿ ಯಾವುದೇ ಕಿಂಚಿತ್ತು ವಂಚನೆ ಮತ್ತು ದುರುಪಯೋಗಕ್ಕೆ ಆಸ್ಪದ ನೀಡದಂತೆ ಪ್ರತಿ ಹಂತದ ಕೆಲಸ ಮುಗಿದ ನಂತರ ಸಂಘದಿಂದ ನೇಮಕವಾಗಿರುವ ಕಟ್ಟಡ ಕಾರ್ಮಿಕರಿಗಾಗಿ ನಿರ್ವಹಣೆ ಮತ್ತು ಸಲಹಾ ಸೇವೆ PMC ನಿರ್ವಾಹಕರಾದ AJ ಕೃಷ್ಣಮೂರ್ತಿಯವರು ಪರೀಕ್ಷಣೆ ಮಾಡಿದ ನಂತರ ಅವರ ವರದಿಯನ್ನು ಆಧರಿಸಿ ಕಟ್ಟಡ ಸಮಿತಿ ಚರ್ಚಿಸಿ ಹಣವನ್ನು ಆನ್ಲೈನ್ ಮೂಲಕ ನೇರವಾಗಿ ಗುತ್ತಿಗೆದಾರರ ಖಾತೆಗೆ ಜಮೆ ಮಾಡಲಾಗುತ್ತಿದೆ. ಕಟ್ಟಡ ಕಾಮಗಾರಿ ಇಲ್ಲಿಯವರೆಗೆ ಗುತ್ತಿಗೆದಾರರಿಗೆ 3,56,98,000 ಪಾವತಿಸಲಾಗಿದೆ. PMC ನಿರ್ವಾಹಕರಾದ AJ Krishnamurthy ಅವರಿಗೆ ಒಟ್ಟು ಮೊತ್ತದ 2ರಷ್ಟಂತೆ 7 ಲಕ್ಷವನ್ನು ಪಾವತಿಸಲಾಗಿದೆ. ಈ ಸಂದರ್ಭದಲ್ಲಿ ಕೃಷ್ಣಮೂರ್ತಿ ಮತ್ತು ಅರುಣ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದ ಸಲ್ಲಿಸ್ತೇನೆ. ಭಾಳ ಜನ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಸ್ವಲ್ಪ ಅವರಿಗೆ ನಾವೆಲ್ಲ ಬೈದಿದ್ದೆ, ಬೇಜಾರಾಗಿರ್ಬೋದು. ನಿಮ್ಮೆಲ್ಲ ಪರವಾಗಿ ಅವ್ರೇನು ಬೇಜಾರು ಮಾಡೋದು ಬೇಡ ಅಂತ ಅವರಿಗೆ ಒಂದು ಕನ್ವೆ ಮಾಡ್ತೇನೆ ನಾನು. ಪ್ರತಾಪ್ ಅವರು ಬೈದಿದ್ದಾರೆ, ನಾನು ಬೈದೇನೆ, ಬೋರ್ಡವರು ಬೈದಿದ್ದಾರೆ. ಸ್ವಲ್ಪ ಸಣ್ಣ ಪುಟ್ಟ ಇದಕ್ಕೆ ಅದು ಹಾಗೆ ಆಗ್ತದೆ. ಮೂರ್ತಿಯವರು ಇದ್ದರೆ ದಯವಿಟ್ಟು ಅದನ್ನು ಮನಸ್ಸಿಗೆ ಹಚ್ಕೊಳ್ಬೇಡಿ ಅಂತ ನಾನು ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. ಇದು GST 12% ಇತ್ತು. ಅಲ್ಲಿ ನಾವು ಟೆಂಡರ್ ಆಗಿ ಅವ್ರು ಕೆಲಸ ಸ್ಟಾರ್ಟ್ ಮಾಡುವಾಗ 18% GST ಬಂತು. ನಮಗೆ ಅನುಮತಿ ಸಿಕ್ಕಿದ್ದು 12%ಗೆ GSTಯಲ್ಲಿ. ಎಕ್ಸ್ಟ್ರಾ ಒಂದು 30 lakhs extra ಆಗ್ತದೆ. ಅದಕ್ಕೆ ನಿಮ್ಮ ಅನುಮತಿ ಬೇಕು ಅಂತ ನಿಮ್ಮೆಲ್ಲ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಹಿಂದ್ಗಡೆ ತೋಡಿದೆ, ಅದು ಭಾಳ ಕಂಜೆಸ್ಟೆಡ್ ಆಗಿದೆ. ಆ DC ಕಚೇರಿ ಮುಂದೆ ಉಂಟು, ಆ ಥರ ಇದೆ ಈ ಪರಿಸ್ಥಿತಿ. ದೊಡ್ಡದೇ ಫುಲ್ ಕಾಂಕ್ರೀಟ್ ಹಾಕಿ ನೀವು ನೋಡ್ಬೋದು, ಕೆಳಗಿಂದ ಎಬ್ಬಿಸಿದೆ. ಮಾಧ್ಯಮ ನೋಡ್ತಾರೆ, ಖುಷಿ ಅವರೆಲ್ಲ ನೋಡ್ತಾ ಇರ್ತಾರೆ ಬಂದು ಒಂದು ನೋಡಿದಕ್ಕೆ ಅವರಿಗೆ ನಿಮ್ಮೆಲ್ಲ ಬರೋ ಧನ್ಯವಾದ. ಇನ್ನೂ ಕೆಲವರು ಇದ್ದಾರೆ, ಸಜೆಷನ್ ಕೊಡ್ತಾ ಇದ್ದಾರೆ ಅವರೆಲ್ಲ. ಅದು ಅಷ್ಟು ಚೆನ್ನಾಗಿ ಮಾಡಿದ್ದೇವೆ, ಹೋಗಿ ನೋಡ್ಬೋದು. ಒಂದಿಷ್ಟು ಕಿಂಚಿತ್ತು ಏನಾದರೂ ಇದ್ದರೆ ನೀವು ಯಾವಾಗ ಬೇಕು ಅನ್ನೋದು ಡಿಸ್ಕಸ್ ಮಾಡು, ಏನೋ ತಪ್ಪಿದೆ ನೀವು ಸರಿ ಮಾಡಬೇಕು ಅದನ್ನು ಹೇಳಿ ನಾವು ಒಪ್ಕೊಳ್ತೇನೆ ನಿಮ್ಮೆಲ್ಲ ಪರವಾಗಿ.
ಅಧ್ಯಕ್ಷರು, ಅದು ಪ್ಯಾರಾಪೆಟ್ ಸ್ವಲ್ಪ ಹೈಟ್ ಮಾಡೋದು ಒಳ್ಳೇದು, ಇಲ್ಲದ್ರೆ ಹೊರಗಡೆ.
161 ಸದಸ್ಯರು 213 ಕೋಟಿ ಪಾಳು ಬಂಡವಾಳಕ್ಕೆ ರೂಪಾಯಿ 88.16 ಕೋಟಿ ಠೇವಣಿ ಸಂಗ್ರಹಣೆಯಾಗಿ ಸದಸ್ಯರುಗಳಿಗೆ 39.72 ಕೋಟಿ ಸಾಲವನ್ನು ನೀಡಿ ಶೇಕಡ 93ರಷ್ಟು ವಸೂಲಾಗಿ ಆಗಿರುತ್ತದೆ. ವ್ಯಾಪಾರ ವಿಭಾಗದಲ್ಲಿ 1,06,089 ಲಾಭ ಗಳಿಸಿದ್ದು ಸದಸ್ಯರು ತಮ್ಮ ಅಗತ್ಯಕ್ಕೆ ತಕ್ಕ ಗೊಬ್ಬರ ಹಾಗೂ ಹತ್ತಿರ ಸಾಮಗ್ರಿಗಳನ್ನು ಸಂಘದಿಂದಲೇ ಖರೀದಿಸಿ ಹೆಚ್ಚಿನ ಲಾಭ ಗಳಿಸಲು ತಮ್ಮ ಸಹಕಾರವನ್ನು ಕೋರುತ್ತೇನೆ. ಸಂಘದ ಗೋದಾಮಿನಲ್ಲಿ ಒಟ್ಟು 15,370 ಚೀಲ ಹಾಗೂ ಕಾರಿಮೆಣಸು 236 ಕ್ವಿಂಟಲ್ ಚೀಲವನ್ನು ಸಂಗ್ರಹಿಸಿ ಒಟ್ಟು ಕಾಫಿ 7 ಕೋಟಿ 74 ಲಕ್ಷ, ಕರಿಮೆಣಸು ಠೇವಣಿ 23 ಲಕ್ಷ ಕೊಟ್ಟಿದ್ದೇವೆ. ಅದು ತಮ್ಮ ಅವಗಣನೆಗೆ ತಂದಿದ್ದೇನೆ ನಾನು ಅಷ್ಟೇ. ಸಂಘದಲ್ಲಿ ಹೊಸ ಕಟ್ಟಡ ಹಾಗೂ ಸುವರ್ಣ ಮಹೋತ್ಸವ ಕೊಡುಗೆ ಸದಸ್ಯರಿಗೆ ಜಾಮೀನು ಸಾಲವನ್ನು 1 ಲಕ್ಷದಿಂದ 2 ಲಕ್ಷದವರೆಗೆ ಮತ್ತು ಮನೆ ನಿರ್ಮಾಣ ಸಾಲವನ್ನು ರೂಪಾಯಿ 30 ಲಕ್ಷದವರೆಗೂ ನೀಡಲು ಆಡಳಿತ ಮಂಡಳಿ ಸಭೆಯಲ್ಲಿ ತೀರ್ಮಾನಿಸಿ ಬೈಲಾ ತಿದ್ದುಪಡಿ ಮಾಡಲು ಮಹಾಸಭೆಯ ಅನುಮತಿಯನ್ನು ಅಂಗೀಕಾರಕ್ಕೆ ಮಂಡಿಸಲಾಗಿದೆ. ಸಂಘದ ಹಾಲಿ ಕೆಲಸ ನಿರ್ವಹಿಸುವ ಕಟ್ಟಡ ದುರಸ್ತಿಪಡಿಸಲು ಸಂಘದ ಕೈಕೇರಿ ಜಾಗದಲ್ಲಿ ಹೊಸ 1500 ಮೆಟ್ರಿಕ್ ಟನ್ ಸಾಮರ್ಥ್ಯದ ಗೊಬ್ಬರ ಗೋದಾಮು ನಿರ್ಮಿಸಲು ಆಡಳಿತ ಮಂಡಳಿಯಲ್ಲಿ ತೀರ್ಮಾನಿಸಲಾಗಿದ್ದು, ಇದಕ್ಕೆ ಮಹಾಸಭೆಯ ಅನುಮತಿಯನ್ನು ಮತ್ತೊಮ್ಮೆ ಕೋರುತ್ತೇನೆ. ಇದರಲ್ಲಿ ಒಂದು ಜಾಮೀನು ಶೂರಿಟಿ ಲೋನ್ 1 ಲಕ್ಷದಿಂದ 2 ಲಕ್ಷ ಏರಿಸಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಮೆಂಬರ್ಗಳ ಸವಲತ್ತಿಗೆ ತುಂಬ ಕಷ್ಟ ಖರ್ಚಿದೆ, ಈಗೆಲ್ಲ ಖರ್ಚು ಭಾಳ ಆಗ್ತಾಯಿದೆ, ಮೇನ್ ದಿನನಿತ್ಯದ ಖರ್ಚು. ಮತ್ತು ಅದೇ ರೀತಿ ಗೃಹ ಸಾಲ ಸುಮಾರು ಜನ ಮನೆ ಕಟ್ತಾ ಇದ್ದಾರೆ, ಅವರಿಗೊಂದು ಸಹಕಾರ ಆಗಲಿ ಅಂತೇಳಿ 30 ಲಕ್ಷದವರೆಗೆ ನಾವು ತೀರ್ಮಾನ ಮಾಡಿದ್ದು ಬೈಲ ತಿದ್ದುಪಡಿಗೆ ಒಂದು ಅವಕಾಶ ಕೊಡಿ. ಅದೇ ರೀತಿ ಟೋಟಲ್ ಅಮೌಂಟನ್ನು ಅದನ್ನು ನಾವು ತಿದ್ದುಪಡಿಗೆ ಅವಕಾಶ ಕೊಡಬೇಕು. ನಾನು ಹೇಳ್ತೇನೆ ಬರುವಾಗ ಈಗ 70-50 ಲಕ್ಷವರೆಗೆ ಕೊಡ್ಬೋದು ಒಂದು ವ್ಯಕ್ತಿಗೆ, ಅದನ್ನು 80, 75, 80 ಲಕ್ಷ ಮಾಡೋದು ಉತ್ತಮ. ಈಗ 50 ಲಕ್ಷ ಆಲ್ರೆಡಿ ತೆಗ್ದಿದ್ದಾರೆ. ಗೃಹ ಮನೆ ಕಟ್ಟಬೇಕಾದ್ರೆ ಅಂತ ಈಗ ಆಗೋದಿಲ್ಲ. ಈಗ 30 ಲಕ್ಷ ಆದರೆ 80 ಲಕ್ಷ ಆಗುತ್ತೆ. ಹಾಗಾಗಿ ಹಾಂ ಅದೇ ರೀತಿ ಗೋಡೌನ್ ಹೇಳಿದರೆ ಕಾಫಿ ಅವರಿಗೆ ಸ್ವಲ್ಪ ಕಷ್ಟ ಆಗ್ತಾದೆ, ಕಾಫಿ ಡೆಪಾಸಿಟ್ ಜಾಸ್ತಿ ಬರ್ತಾ ಇದೆ. ಈ ಮುಂದಿನ ಸಲ ಈ ನಿಮ್ಮ ಅನುಮತಿ ಕೊಟ್ಟರೆ 1500 ಮೊದಲೇ ನಾವು ಅದು ಅನುಮತಿ ತಗೊಂಡಿದ್ದೇವೆ. ಇನ್ನೊಂದು ಸಲ ನಿಮ್ಮ ತಿಳುವಳಿಕೆಯಾಗಿ ಹೇಳ್ತಾ ಇದ್ದೇನೆ, 1500 ಟನ್ ಮೆಟ್ರಿಕ್ ಕೈಕೇರಿಯಲ್ಲಿ ಕಟ್ಟೋದಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ನಿಮ್ಮ ಒಪ್ಪಿಗೆ ಬೇಕು ಅದಕ್ಕೆ. ಮತ್ತು ಹಳೆ ಬಿಲ್ಡಿಂಗ್ ಒಂದು ರಿನೋವೇಷನ್ ಮಾಡಬೇಕು, ಅದು ಒಂಥರ ಡ್ಯಾಮೇಜ್ ಆಗಿದೆ, ಸ್ವಲ್ಪ ಸೋರ್ತಾ ಇದೆ. ಖರ್ಚನ್ನ ಎಸ್ಟಿಮೇಟ್ ಮಾಡಲಿಲ್ಲ, ಒಂದು ಎಷ್ಟಾಗ್ಬೋದು ಅಂದರೆ 10-12 ಲಕ್ಷ ಆಗ್ಬೋದು ಅಂತ ಎಲ್ಲ ಸರಿ ಮಾಡಬೇಕಾದ್ರೆ. ನಿಮ್ಮ ಅನುಮತಿ ಇದ್ದರೆ ನಾವು ತೀರ್ಮಾನ ತಗೊಂಡು ಬೋರ್ಡಲ್ಲಿ ಅದನ್ನು ಮಾಡ್ತೇವೆ.
ಸಂಘವು 389 ಕೋಟಿ ವ್ಯವಹಾರ ನಡೆಸಿ 1,31,66,000ಗಳ ಲಾಭ ಗಳಿಸಿರುತ್ತದೆ. ಇದನ್ನು ಬೈಲಾ ಪ್ರಕಾರ ಹಂಚಿಕೆ ಮಾಡಲಾಗಿದ್ದು, ಸಂಘದ ಸದಸ್ಯರಿಗೆ ಶೇಕಡ 28 ಡಿವಿಡೆಂಡ್ ನೀಡಲು ಹಾಗೂ ಮಹಾಸಭೆಯ ಸದಸ್ಯಗಳಿಗೆ ಊಟದ ಭತ್ಯೆ 2,000 ನೀಡಲು ಸಂಘದ ಕಾರ್ಯಕಾರಿಣಿ ಶಿಫಾರಸು ಮಾಡಿದ್ದು, ಇದಕ್ಕೆ ಮಹಾಸಭೆಯ ಮಂಜೂರಾತಿಯನ್ನು ಕೋರುತ್ತೇನೆ. ಇದು ನಾವು ಗಿಫ್ಟಾಗಿ ಕೊಟ್ಟಿದ್ದಷ್ಟೇ, ಬಿಲ್ಡಿಂಗ್ ಓಪನ್ ಆಗಿ 500 ರೂಪಾಯಿ ಎಕ್ಸ್ಟ್ರಾ ಕೊಡುವ ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. 2,000 ರೂಪಾಯಿ ಬೇಟ ಕೊಟ್ಟಿದ್ದೇನೆ. ನಿಮ್ಮ ಮುಂದೆ ನಿಮ್ಮ ಸಹಕಾರ ಇದ್ದರೆ ಕಂಟಿನ್ಯೂ ಮಾಡುವ, 2,000 3,000 ಮಾಡುವ, ನಿಮ್ಮ ಸಹಕಾರ ಬೇಕಷ್ಟೇ. ಅದೇ ರೀತಿ ನಾನು ಸ್ಟಾಫ್ಸ್ಗಳು ಏನು ಕೇಳಲಿಲ್ಲ, 2 ತಿಂಗಳು ಬೋನಸ್ ಕೊಡ್ತಾ ಇದ್ದೆ, ಅದನ್ನು ನಿಮ್ಮ ಆವಾಗನೇ ತರ್ತಾ ಇದ್ದೇನೆ. ಮತ್ತು 1 ತಿಂಗಳು ಇನ್ಸೆಂಟಿವ್ ನಾನೇ ಅನೌನ್ಸ್ ಮಾಡಿದೆ, ನೀವು ಹೇಳೋದೇ ಬೇಡ. ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನಮ್ಮ ಬೋರ್ಡಲ್ಲಿ ತೀರ್ಮಾನ ಮಾಡಿ ತಗೊಂಡಿದ್ದಾರೆ, ಅದನ್ನು ನಾವು ಕೊಡ್ತೇವೆ. ನಮ್ಮ ಆಡಳಿತ ಅವಧಿಯಲ್ಲಿ ಯಾವುದೇ ಥರ ಮೋಸ, ವಂಚನೆ, ದುರುಪಯೋಗ ಅವಕಾಶವನ್ನು ಕೊಡದಂತೆ ಸಂಘವು ಇಷ್ಟು ಅಭಿವೃದ್ಧಿ ಪಡಿಸಲು ಪ್ರಾಮಾಣಿಕ ಪ್ರಯತ್ನ ಪಡುವುದಾಗಿ ತಮಗಳಿಗೆ ಭರವಸೆ ನೀಡುತ್ತೇನೆ. ಮುಂದಿನ ದಿನಗಳಲ್ಲಿ ಸಂಘವು ಹೆಚ್ಚಿನ ಅಭಿವೃದ್ಧಿ ಹೊಂದಿ ರಾಜ್ಯದ ಅಗ್ರಗಣ್ಯ ಸಹಕಾರ ಸಂಘಗಳೊಂದಾಗಿ ಕನಸು ನನಸಾಗಿ ಸಹಕರಿಸಲು ಆಶಿಸುತ್ತಾ, ಸಂಘದ ಸರ್ವತೋಮುಖ ಏಳಿಗೆಗೆ ಸಹಕರಿಸಿ ಮಾನ್ಯ ಸಾಲಗಾರ ಸದಸ್ಯರುಗಳಿಗೆ, ಠೇವಣಿ ಸಂಗ್ರಹಣೆಯಲ್ಲಿ ಕೈಜೋಡಿಸಿರುವ ಠೇವಣಿದಾರರಿಗೆ, ಸಂಘದ ಅಭಿವೃದ್ಧಿಯಲ್ಲಿ ಹಂತ ಹಂತದಲ್ಲೂ ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನ ನೀಡುತ್ತಿರುವ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ ಹಾಗೂ ಸಂಘದ ಸಿಬ್ಬಂದಿ ವರ್ಗರಿಗೆ ಸ್ವಾಗತವನ್ನು ಬಯಸುತ್ತಾ, ಇಂದಿನ ಮಹಾಸಭೆಯ ಕಾರ್ಯಕ್ರಮದಂತೆ ಕಾರ್ಯಕಲಾಪವನ್ನು ಸುಗಮ ನಡೆಸಿಕೊಡಬೇಕೆಂದು ನೆನೆಸಿಕೊಳ್ಳುತ್ತಾ ಸಭಾಧ್ಯಕ್ಷರು ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ DC ಬ್ಯಾಂಕಿಂದ ಮ್ಯಾನೇಜರ್ ಬಂದಿದ್ದಾರೆ, ಅವರಿಗೆ ಸಹ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಉತ್ತಮ ಸಲಹೆಯನ್ನು ನೀಡಲಿ ಅವರು. ನಮ್ಮ ಕೆಲಸ ಆಗ್ತಾ ಇರಬೇಕಾದ್ರೆ ಸ್ವಲ್ಪ ಡೈರೆಕ್ಟರ್ಗಳೆಲ್ಲ ಸಹಾಯ ಮಾಡಿದ್ದಾರೆ. ಮೋಹನ್ ಅವರು ಇರ್ಬೋದು, ಟಿಪ್ಪಣ್ಣ ಇರ್ಬೋದು, ಕಿರಣ್, ಉಪಾಧ್ಯಕ್ಷರು ಎಲ್ಲ, ಗಣಪತಿಯವರು, ಶೋಭಿತ್, ಎಲ್ಲ ಡೈರೆಕ್ಟರ್ಸ್ಗಳು ಆಗೋಷ್ಟು ಬಂದು ಕೆಲಸ ಮಾಡಿ ರಾತ್ರಿ ಇಡೀ ಒಂದೊಂದು ಸಲ ಕಾಂಕ್ರೀಟ್ ರಾತ್ರಿ ಹಾಕೋದು, ಸುಮಾರು ಹೊತ್ತು ನಿಂತು ಕೆಲಸ ಮಾಡಿದ್ದಾರೆ. ಅದರಿಂದ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನನ್ನ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅಂತ ಹೇಳಿ. ಅದೇ ಅದಲ್ಲ, ನಿಮಗೆ ಇದು ಗೊತ್ತಿದೆ, ನಿಮ್ಮ ತಂದೆ ಅಧ್ಯಕ್ಷರಾಗಿ ನಿಮಗೆ ಗೊತ್ತಿದೆ, ಬಾಕಿ ಮೆಂಬರ್ಗಳಿಗೆ ಸುಮಾರು ಸಣ್ಣ ಸಣ್ಣ ಈಗ ಹೊಸದಾಗಿ ಬರೋ ಮೆಂಬರ್ಗಳಿಗೆ ಗೊತ್ತಿಲ್ಲ.
ಸರ್, ಎಮರ್ಜೆನ್ಸಿ ಮೀಟಿಂಗ್ ಅಂತ ಸರ್ಕಾರದ.
ಪುಟ 5.
ಇದರಲ್ಲಿ ಕಳೆದ ವರ್ಷ ನಾವು
ನಾವು 8 ತಿಂಗಳು ನಾವು ಪ್ರಾಮಿಸ್ ಬೇರೆ ಮಾಡಿದ್ದೇವೆ, ತೆಗೆಯಲು ಕಟ್ಟಲೇಬೇಕಂತ ಹಠ ಬಿದ್ದು ನಾವು ಮಾಡಿದ್ದೇವೆ. ಈಗ ಮುಂದಿನ ನಾವು ಕ್ರಮ ತಗೊಳ್ತೇವೆ. ಒಂದು ಗೋಡೌನ್ ತೆಗಿಬೇಕು, ಎಲ್ಲ ನಿಮಗೆ ಬರ್ಡನ್ ಮಾಡಲಿಕ್ಕೆ ನಾವು ರೆಡಿ ಇಲ್ಲ. ಪುನಃ ನಾವು ಬೇಕಾದ್ರೆ ಸಾಲ ಕಟ್ಟಿ ಮಾಡ್ಬೋದಿತ್ತು, ಅದಕ್ಕೆ ಹೋಗಲಿಲ್ಲ ನಾವು. ನಿಮ್ಮ ಸಹಕಾರ ಇರಲಿ ಅಂತ ಒಮ್ಮೆ ಕೇಳ್ಕೊಳ್ತಾ ಇದ್ದೇನೆ ಅಷ್ಟೇ. ಡೆತ್ ಫಂಡದು ಇನ್ನು ಮುಂದೆ ಇದರಲ್ಲಿ ಟಾಪಿಕ್ ಬರಬಾರ್ದು ಅಂತ ನಾನೇ ಹೇಳಿದ್ದೇನೆ. ಆದರೆ ಕೆಲವು ನಾವು ಒಟ್ಟು ಡೆತ್ ಫಂಡಲ್ಲಿ ಮೆಂಬರ್ಗಳು ಕಟ್ಟಿದ್ದು ಕೇವಲ 417 ಮಾತ್ರ, ಇನ್ನು 515 ಜನ ಕಟ್ಟಲಿಕ್ಕಿದ್ದಾರೆ. ನಾವು ನಿಮ್ಮ ಮಹಾಸಭೆ ಅಪ್ಪಣೆ ಮೇಲೆ ನಾವು ಯಾರನ್ನೂ ತಗೊಳ್ಳಿಲ್ಲ. ನಿಮ್ಮ ಅನುಮತಿ ಕೊಟ್ಟರೆ ಮೆಂಬರ್ಗಳಿಗೆ ಉಪಕಾರ ಆಗಲಿ ಅಂತೇಳಿ ಇನ್ನೊಂದು ವರ್ಷ ಕೊಡುವ ಅಂತೇಳಿ ನಾವು ನಮ್ಮ ಇದ್ರ ಪ್ರಕಾರ ಕಟ್ಟಲಿಕ್ಕೆ ಅವರಿಗೆ ಒಂದು ನಮ್ಮ ಮೆಂಬರ್ಗಳೇ ತಪ್ಪಾಗಿದೆ, ಏನು ಮಾಡೋದು ಕ್ಷಮಿಸು ಅಂತೇಳಿ ಅಷ್ಟೇ. ಲಿಮಿಟ್ ನೋಡ ಕಟ್ಟಿ ಆಗಲಿಲ್ಲ, ಅಲ್ಲೇನು ಮಾಡು,
ಅಧ್ಯಕ್ಷರೇ,
ಅವರಿಗೆ ಕೊಡೋದೇ ಬೇಡ.
ಅಧ್ಯಕ್ಷರೇ,
ಅದು ತಗೊಂಡೋಗ್ಬಿಟ್ಟು ಸಭೆ ಇವಾಗ
ಹಾಂ, ನೀವು ಹೇಳಿ ಕೊಡೋದೇ ಬೇಡ, ಅವ್ರು ಹೇಳೋದು ಕೇಳಿಲ್ಲ.
ಜಾಸ್ತಿ ಮಾಡಿ ಕಟ್ಟಿದವರಿಗೆ ಕೊಡಿ, ಕಟ್ಟೋದವರಿಗೆ ದಯವಿಟ್ಟು ಅದನ್ನು ಮಾಡಿ, ರೆಕಾರ್ಡ್ ಮಾಡಿ. ಕಟ್ಟಿದವರಿಗೆ ಕೊಡಿ, ಕಟ್ಟದವರಿಗೆ ಬೇಡ. ಕಟ್ಟಿದವರಿಗೆ
ಎಲ್ಲ ಕಟ್ತಾರೆ, ಯಾರು ಕಟ್ಟೋದು ಬಾಕಿ? 25% ಡಿವಿಡೆಂಡ್ಸಿಗೆ ಹೋಗಿ ಯಾರು ಬಾಕಿ ಬಿಡ್ತಾರೆ?
ಅಧ್ಯಕ್ಷರೇ,
72, 73, 74, 75, 76, 77, 78, 79,
ಅಧ್ಯಕ್ಷರೇ, ನಿಮ್ಮ ನಿಧಾನ ನಮಗೆ ನೋಡೋಕ್ಕಾಗೋದಿಲ್ಲ.
ಆ ಕಡೆ ಇರಲಿ.
ಅವ್ರಿಗೊಂದು ಅಭಿನಂದನೆ ಹೇಳ್ಬಿಡಿ.
ಓಕೆ. 98, 99, 100 ಜಮಾ ಖರ್ಚಾಯಿತು. 101 ವ್ಯಾಪಾರ ತಟ್ಟೆ, 102, 103 ಬ್ಯಾಲೆನ್ಸ್ ಶೀಟು, ಲಾಭ ನಷ್ಟ, ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್. 105 balance sheet ಇದೆ, ಆಸ್ತಿ ಜವಾಬ್ದಾರಿ. ಆಡಿಟ್ ವರದಿ ಮಂಜೂರು ಮಾಡುವುದಾ? ಆಡಿಟ್ರು ಉತ್ತಮವಾಗಿ ಆಡಿಟ್ ಮಾಡ್ತಾ ಇದ್ದಾರೆ, ಹಳೆ ಕಾಲದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲ ಪರವಾಗಿ ಒಂದು ನಾನು ಒಂದು ಧನ್ಯವಾದ ಅರ್ಪಿಸ್ತೇನೆ. ಭಾಳ ಅಚ್ಚುಕಟ್ಟಾಗಿ ಒಂದು ಉತ್ತಮ ಸಲಹೆ ನೀಡ್ತಾ ಇದ್ದಾರೆ, ಕಡಿಮೆ ಚಾರ್ಜಲ್ಲಿ. ನಾವು ಏನು ಫೋನ್ ಮಾಡೋದು ಸಿಗ್ತಾ ಇರ್ತಾರೆ. ಅವ್ರು ಇನ್ನು ಮುಂದಕ್ಕೂ ಮುಂದಿನ ಸಾಲಿಗೂ ಇರಲಿ ಅಂತ ನಿಮ್ಮೆಲ್ಲ ನಾವು ಕೇಳ್ತೇವೆ. ಜನವರಿಗೆ ಫೆಬ್ರವರಿ ನಾವು ಟೈಮ್ ನೋಡಿ ಮಾಡ್ತೇವೆ, ಒಳ್ಳೆ ದಿವಸ ನೋಡಿ. ಉತ್ತರಾಯಣ ಕಾಲ ಬರುತ್ತೆ, ಈಗ ಮಾಡುವ ಇತ್ತು. ಯೂಶಲಿ ಉತ್ತರಾಯಣ ಕಾಲದಲ್ಲಿ ಒಳ್ಳೆ ಶುಭ ಇದು. ಸಂಸ್ಥೆ ಇನ್ನೂ 100 ಪಟ್ಟು ಬೆಳೀಲಿ ಅಂತೇಳಿ ಆಮೇಲೆ ನಮ್ಮ ಗ್ರಾಮ ದೇವತೆಯನ್ನು ಬೇಡಿಕೊಂಡು, ಎಲ್ಲ ಗ್ರಾಮದ 5 ಗ್ರಾಮ ದೇವತೆ ಕಾವೇರಮ್ಮ ಹೆಗ್ಗದಪ್ಪೆಲ್ಲ ಬೇಡಿಕೊಂಡು ಚೆನ್ನಾಗಿ ಸಂಸ್ಥೆ ಮುಂದುವರಿಯಲಿ ಅಂತೇಳಿ ನಿಮ್ಮೆಲ್ಲ ಆಶೀರ್ವಾದ ಬೇಕು, ಸಹಕಾರ ಬೇಕು. ಮುಂದೆ ಇದೇ ಥರ ಮಾಡಿಕೊಟ್ಟು ಸಹಕಾರ. ಮೆಂಬರ್ಗಳಿಗೆ ಫ್ರೀ ಕೊಡುವಂತ ನಾವು ಡಿಸೈಡ್ ಮಾಡಿದ್ದೇವೆ. ಫಸ್ಟ್ ಶೋ 3 ದಿವಸ ಡೈಲಿ 4 ಶೋ. ನಾವು ಡೇಟನ್ನು ತಿಳಿಸ್ತೇವೆ. ನಾವು ಹೋಗಿ.
ಗೋಣಿಕೊಪ್ಪಲು ಗ್ರಾಮಾಂತರ ಕೃಷಿ ಪತ್ತಿನ ಸಹಕಾರ ಸಂಘದ 23-24 ಸಾಲಿನ ವಾರ್ಷಿಕ ಮಹಾಸಭೆ 70ನೇ ಸಾಲಿದು. ಈ ಒಂದು ಸಭೆಯ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಬ್ಯಾಂಕಿನ ಅಧ್ಯಕ್ಷರು, ರೈತ ಸ್ನೇಹಿ, ಮೆಂಬರ್ ಬಂಧು ಆಗಿರತಂಥ KM ಚುಟ್ಟಿಯಪ್ಪನವರು ಎಲ್ಲ ಕಾರ್ಯಕ್ರಮಗಳನ್ನು ಪುಟ ನಂಬರು ನಮ್ಮ ಮಹಾಸಭೆಯಲ್ಲಿ ನಿಮಗೆ ಕೊಟ್ಟಂತೆ ಪುಟ ನಂಬರು 1ರಿಂದ 108ರವರ ಪೇಜಿವರೆಗೆ ಇರತಕ್ಕಂಥ ಮಾನ್ಯ ಗೌರವಾನ್ವಿತ ಸದಸ್ಯರು ಆ ಯಾವ ಯಾವ ವಿಚಾರವನ್ನು ಮಂಡಿಸಿದರು, ಯಾವ ಪ್ರಶ್ನೆಯನ್ನು ಕೇಳಿದರು, ಅದಕ್ಕೆಲ್ಲ ಸೂಕ್ತವಾದ ಸಲಹೆ ಸೂಚನೆಗಳನ್ನು ಕೊಟ್ಟಂತೆ ಮುಂದಿನ ಸಾಲಿಗೆ ನಮ್ಮ ಈ ಬ್ಯಾಂಕ್ ಇನ್ನೂ ಅಭಿವೃದ್ಧಿಪಡಿಸಲು ತಮ್ಮೆಲ್ಲರ ಕೋರಿಕೆಯಂತೆ ಸಮಜಾಯಿಷಿಕೆ ಕೊಟ್ಟು ಮಾಡಿಸಿಕೊಟ್ಟಿದ್ದಾರೆ. ಶ್ರೀಮಾನ್ ಚೆಟ್ಟಿಯಪ್ಪನವರ ಸೇವಾವಧಿಯಲ್ಲಿ ಅಧ್ಯಕ್ಷಗಿರಿಯಲ್ಲಿ ಪ್ರತಿ ವರ್ಷದಿಂದ ವರ್ಷಕ್ಕೆ ಬ್ಯಾಂಕ್ ಪ್ರಗತಿಯಲ್ಲಿ, ಸೊಸೈಟಿ ಪ್ರಗತಿಯಲ್ಲಿ ಕಂಡಿದೆ. ಈಗಾಗಲೇ 2163 ಸದಸ್ಯರಿದ್ದಾರೆ. 2 ಕೋಟಿ 14 ಲಕ್ಷದಷ್ಟು ಮೆಂಬರ್ ಶೇರ್ ಕ್ಯಾಪಿಟಲ್ ಆಗಿದೆ.
78 ಕೋಟಿ ಠೇವಣಿಯಾಗಿದೆ, 58 ಕೋಟಿ ಸಾಲ ನೀಡಿದೆ, 388 ಕೋಟಿಯಷ್ಟು ವ್ಯವಹಾರ ನಡೆದಿದೆ, 131 ಕೋಟಿಯಷ್ಟು ಲಾಭ ಗಳಿಸಿದೆ. ಹಾಗೂ ವಸೂಲಾತಿಯಲ್ಲಿ 94 ಮಾರ್ಚ್ ಎಂಡಿಗೆ ಇತ್ತೀಚಿನ ದಿನಗಳಲ್ಲಿ ವಸೂಲಾತಿ ಬಂದಿದೆ. ಅದು ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಾಹಕರು, ಕೆಲವು ಸದಸ್ಯರು ಯಾರು ವಾಯ್ದೆ ಮೀರಿದ ಬಾಕಿದಾರಿದ್ದಾರೆ ಅವರನ್ನು ಸಂಪರ್ಕಿಸಿ 100ಕ್ಕೆ 100 ವಸೂಲಾತಿ ಮಾಡಬೇಕು ಎಂಬ ಒಂದು ಆಶೆಯನ್ನು ಇಟ್ಟುಕೊಂಡಿದ್ದಾರೆ. ಇದು ನೆರವೇರ್ತದೆ ಅಂತ ನಂಬುತ್ತೇನೆ. ಅಲ್ಲದೆ ನಮ್ಮ ಚಿಟ್ಟಪ್ಪನವರ ಆ ಅಧ್ಯಕ್ಷ ಸ್ಥಾನದಲ್ಲಿ ವರ್ಷದಿಂದ ವರ್ಷಕ್ಕೆ ಸಾಲ ವಿತರಣೆಯಲ್ಲೂ ಹೆಚ್ಚಿಗೆ ಮಾರ್ಪಾಡಾಗಿದೆ. ಮೊದಲು ನಮ್ಮ ಸಂಘದಲ್ಲಿ ಫಸಲು ಸಾಲ, ವ್ಯಾಪಾರ ಸಾಲ, ಜಾಮೀನು ಸಾಲ, ಆಭರಣ ಸಾಲ ಮಾತ್ರ ಕೊಡ್ತಿತ್ತು. ಈಗ ನೇರ ಸಾಲ, ವಾಹನಗಳನ್ನು ಕೊಳ್ಳಲು, ದ್ವಿಚಕ್ರ ಕೊಳ್ಳಲು, ತ್ರಿಚಕ್ರ ಕೊಳ್ಳಲು ಮತ್ತು ಕೃಷಿಗೆ ಸಂಬಂಧಪಟ್ಟಂತೆ ಕೆರೆ ನಿರ್ಮಾಣ, ಗೋದಾಮು ನಿರ್ಮಾಣ, ತುಂತುರು ನೀರಾವರಿ ಇದಕ್ಕೆಲ್ಲ 3% ಬಡ್ಡಿಯದೇ ಸಾಲವನ್ನು ಕೊಡ್ತಾ ಇದ್ದಾರೆ. ಇದರಿಂದ ಹೆಚ್ಚಿನ ಪ್ರಯೋಜನಕ್ಕೆ ಸದಸ್ಯರು ಪಡ್ಕೊಂಡಿದ್ದಾರೆ. ಮುಂದಿನ ಸಾಲಿಗೆ ಅವರು ನೇರವಾಗಿ ಕಟ್ಟಡ ಕಟ್ಟಲು ಸುತ್ತ ಸಾಲವನ್ನು ಕೊಡ್ತೇನೆ ಎಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅಲ್ಲದೆ ಮುಂದಿನ ಈ ಪೀಳಿಗೆಯಲ್ಲಿ ಮಾನ್ಯ ಸದಸ್ಯರು, ಗೌರವಿತ ಸದಸ್ಯರು ಹೇಳ್ತಂತೆ, ಯಾರು ಎಜುಕೇಷನ್ ಮಕ್ಕಳು ಹೆಚ್ಚಿನ ಮಾರ್ಕನ್ನು ಪಡೆಯುತ್ತಾರೆ ಅವರಿಗೆ ಒಂದು ಪ್ರಸ್ತಾಪನೆಯನ್ನು ಮಂಡಿಸಿದ ಪ್ರಕಾರ ಅದಕ್ಕೂ ನಾವು ಆಡಳಿತ ಮಂಡಳಿ ಯೋಚಿಸಿ ಮುಂದಿನ ಕ್ರಮಗಳನ್ನು ತಿಳಿಸ್ತಾರೆ. ಹೇಗೂ ನಮ್ಮ ಅಧ್ಯಕ್ಷರು ಈ ಒಂದು ಕಟ್ಟಡ ನಮ್ಮ ಈ ನೆಲಮಟ್ಟದಿಂದ 5 ಅಂತಸ್ತಿನವರೆಗಿನ ಕಟ್ಟಡವನ್ನು ಕಳೆದ ಮಹಾಸಭೆಯಲ್ಲಿ ಮುಂದಿನ ಮಹಾಸಭೆ ಅದರಲ್ಲೇ ನಡೆಸುವ ತೀರ್ಮಾನ ಪ್ರಕಾರ ಮಾನ್ಯ ಗೌರವಾನ್ವಿತ ಸದಸ್ಯರ ಒಂದು ಸಲಹೆ ಸೂಚನೆಯಂತೆ ಈ ಬೃಹತ್ ಕಟ್ಟಡದಲ್ಲಿ ಮಂದಿ ಇಂದು ಈ ಸಭೆಯನ್ನು ನಡೆಸಲು ಏರ್ಪಾಡು ಮಾಡಿದೆ ಅಂತ ಅವರು ಮಾಡಿದ್ದಾರೆ. ಇವರಿಗೆ ನಾನು ನಮ್ಮ ಗೋಣಿಕೊಪ್ಪಲು ಕೃಷಿ ಪತ್ತಿನ ಸಹಕಾರ ಸಂಘದ ಮಾನ್ಯ ಗೌರವಾನ್ವಿತ ಸದಸ್ಯರ ಪರವಾಗಿ, ಉಪಾಧ್ಯಕ್ಷರ ಪರವಾಗಿ, ಆಡಳಿತ ಮಂಡಳ ಪರವಾಗಿ, ನೌಕರ ಮುಖ್ಯ ಕಾರ್ಯನಿರ್ವಾಹಕ ನೌಕರ ಪರವಾಗಿ ಅನಂತನಂತ ಧನ್ಯವಾದವನ್ನು ಅರ್ಪಿಸ್ತೇನೆ. Thank you. ಈ ಒಂದು ಸಭೆಗೆ ನಮ್ಮ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಆಗಿ ಶಾಖೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಗಿರೀಶ್ ಕುಮಾರ್ ಅವರು ಬಂದು ಅವರು ಹಲವು ಥರದ DC ಬ್ಯಾಂಕಿನಲ್ಲಿ ಯಾವ ಥರ ಸಾಲ ಕೊಡ್ತೀವಿ, ಯಾವ ಪ್ರಯೋಜನ ಇದೆ, ನಿಮ್ಮ ಸೊಸೈಟಿ ನೋಡುವಾಗ ನಮ್ಮಲ್ಲಿ ಹೆಚ್ಚಿನ ಠೇವಣಿ ಇರುವುದು ನಮ್ಮ ಬ್ಯಾಂಕ್, ನಿಮ್ಮ ಸೊಸೈಟಿಯು ನಮ್ಮ ಬ್ಯಾಂಕಲ್ಲಿ ಹೇಳಿ ನಮಗೆ ಅವರು ಪ್ರಶಂಸೆ ಕೊಟ್ಟಿದ್ದಾರೆ. ಅವರು ಎಲ್ಲ ಕಾರ್ಯಗಳನ್ನು ನಿಮಗೆ ಯಾವುದು ಯಾವುದು ಈಡೇರಬೇಕು ನಾವು ಮಾಡಿಕೊಡ್ತೀನಿ ಭರವಸೆ ಕೊಟ್ಟಿದ್ದಾರೆ. ಅವರು ಬಂದು ಇಲ್ಲಿ ನಮ್ಮ 4-5 ವಿಚಾರಣೆ ಮಾಡಿದ್ದಕ್ಕೆ ಅವರಿಗೆ ನಾನು ಆಡಳಿತ ಮಂಡಳಿ ತಮ್ಮೆಲ್ಲರ ಪರವಾಗಿ ವಂದಿಸ್ತೇನೆ. ನಮ್ಮ ಈ ಒಂದು ಸಂಘಕ್ಕೆ ಇಲಾಖೆಯಿಂದ ಪ್ರತಿ ಈ ನಮ್ಮ ಸಹಕಾರ ಸಂಘದ ಮೂಗುದಾರಿರೋದು ಇಲಾಖೆಯಲ್ಲಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾಗಲಿ, ಉಪನಿಬಂಧಕರಾಗಲಿ, ಜಂಟಿ ನಿಬಂಧಕರಾಗಲಿ, ನಿಬಂಧಕರಾಗಲಿ ಅವರಿಂದ ನಮಗೆ ಅನುಮತಿ ಪಡೆಯಬೇಕು. ಯಾವ ಒಂದು ನಾವು ಖರ್ಚು ಮಾಡಬೇಕಾದ್ರೂ 10,000 ಮೇಲ್ಪಟ್ಟಾದರೆ ಅದಕ್ಕೆ ನಾವು ಅನುಮತಿ ಪಡಿಬೇಕು. ಆದರೂ ನಮ್ಮ ಸಹಾಯಕ ನಿಬಂಧಕರು, ಉಪನಿಬಂಧಕರು, ಜಂಟಿ ನಿಬಂಧಕರು, ನಿಬಂಧಕರು ನಮಗೆ ಯಾವ ತೊಂದರೆ ಮಾಡಲಿಲ್ಲ. ಹಾಗೂ ಈ ಕಟ್ಟಡವನ್ನು ಕಟ್ಟಲು ಸಹ ಈ ಟೆಂಡರ್ದಲ್ಲಿ ಸರ್ಕಾರದವರೇ ನಾವು ಅದನ್ನು ಮಾಡಿದ್ದೇವೆ. ಆದರೂ ನಮಗೆ ತೊಂದರೆ ಆಗದೆ ನಮ್ಮ ಅಧ್ಯಕ್ಷ ಹೇಳಿದಾಗ 8 ತಿಂಗಳಲ್ಲಿ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಇಲಾಖೆಗೆ ನಾನು ವಂದಿಸ್ತೇನೆ. ಕೊಡಗು ಜಿಲ್ಲೆ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನಿಂದ ನಾವು ಯಾವ ಸಾಲವನ್ನು ಪಡೆಯದೆ ನಾವೇ ಠೇವಣಿ ಮಾಡಿದರೂ ನಮಗೆ ಬರತಕ್ಕಂಥ ಎಲ್ಲ ಸಹಾಯಧನ, ಬಡ್ಡಿ ಮನ್ನಾ ಎಲ್ಲ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನಿಂದ ಕೇಂದ್ರ ಸರ್ಕಾರದಿಂದಾಗಲಿ ರಾಜ್ಯ ಸರ್ಕಾರದಿಂದಾಗಲಿ ಬರಬೇಕು. ಅದಕ್ಕೆ ನಮ್ಮ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಮುಖ್ಯ ಕಾರ್ಯನಿರ್ವಾಹಕರಾಗಲಿ, ಶಾಖಾ ವ್ಯವಸ್ಥಾಪಕರಾಗಲಿ ಅವರ ನೌಕರರಿಗೆ ಸಹಾಯ ಮಾಡ್ತಿದ್ದಾರೆ. ಅವರಿಗೆ ನಾವು ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬಗ್ಗೆ ವಂದಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ಸಭೆಗೆ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರು, ಆಡಳಿತ ಮಂಡಳಿಯವರು ಪ್ರತಿ ಹಂತ ಹಂತದಲ್ಲಿಯೂ ಅಧ್ಯಕ್ಷರಿಗೆ ಸಹಕಾರ ನೀಡ್ತಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಯನ್ನು ಅರ್ಪಿಸ್ತೇನೆ. ಈ ನಮ್ಮ ಈ ಬ್ಯಾಂಕಿನಲ್ಲಿ ನೌಕರ ವರ್ಗರು, ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಪ್ರತಾಪ್ ಅವರು ಈ ಬಿಲ್ಡಿಂಗಲ್ಲಿ 8 ತಿಂಗಳಿಂದಲೂ ಅವರು ಸರಿ ನಿದ್ರೆ ಮಾಡಲಿಲ್ಲ, ಅಷ್ಟು ಕಷ್ಟಪಟ್ಟಿದ್ದಾರೆ. ಅವರಿಗೆ ಅವರ ನೌಕರ ವರ್ಗದವರು, ಅದಕ್ಕೆ ಆಡಳಿತ ಮಂಡಳಿಗಳು, ಅಧ್ಯಕ್ಷರ ಬೆನ್ನಿಗೆ ನಿಂತು ಕೆಲವರು ಕೆಲಸ ಮಾಡಿದ್ದಾರೆ. ನಾನು ನಮ್ಮ ಗೋಣಿಕೊಪ್ಪಲು ಕೃಷಿ ಪತ್ತಿನ ಸಹಕಾರ ಸಂಘದ ನೌಕರ ವರ್ಗದ ಮುಖ್ಯ ಕಾರ್ಯನಿರ್ವಾಹಕರಿಗೂ ನೌಕರ ವರ್ಗದವರಿಗೂ ತಮ್ಮೆಲ್ಲರ ಪರವಾಗಿಯೂ ಆಡಳಿತ ಮಂಡಳಿಗಾಗಿ ಹೃತ್ಪೂರ್ವಕವಾದ ವಂದನೆ ಅರ್ಪಿಸ್ತೇನೆ. ಈ ಒಂದು ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಬಂದು ನಮ್ಮ ಬ್ಯಾಂಕಿನ ಪಕ್ಷಿ ನೋಟ ನೋಡುವಾಗ ಅವರಿಗೆ ತೋರ್ತದೆ, ಈ ಬ್ಯಾಂಕ್ ಇಷ್ಟೊಂದು ದೊಡ್ಡ ಸ್ವಂತ ಬಂಡವಾಳದಲ್ಲಿ ನಿಂತು ಇಷ್ಟು ದೊಡ್ಡ ದೊಡ್ಡ ಕೆಲಸ, ಇಷ್ಟು ದೊಡ್ಡ 5 ಕೋಟಿಯಷ್ಟು ಕಟ್ಟಡವನ್ನು ಇಷ್ಟು ಯಾವ ಸಾಲವನ್ನು ಪಡೆದಿಲ್ಲ ಅಂತ ಇದನ್ನು ಅವರು ಚೆನ್ನಾಗಿ ವಿಸ್ತರಿಸಬಹುದು ಅಂತ ಹೇಳಿ ನಾನು ಪತ್ರಿಕಾ ಮಾಧ್ಯಮದವರಿಗೆ ಅಧ್ಯಕ್ಷರ ಪರವಾಗಿ, ಆಡಳಿತ ಮಂಡಳ ಪರವಾಗಿ, ಗೌರವಾನ್ವಿತ ಸದಸ್ಯರ ಪರವಾಗಿ, ನೌಕರರ ಪರವಾಗಿ ಹೃತ್ಪೂರ್ವಕವಾದ ವಂದನೆಯನ್ನು ಅರ್ಪಿಸ್ತೇನೆ. ನಮ್ಮ ಈ ಒಂದು ಸಂಘದಲ್ಲಿ ಲೆಕ್ಕ ಪರಿಶೋಧನೆ ಮಾಡಿರ್ತಕ್ಕಂಥ ನಮ್ಮೆಲ್ಲ ಚಿರಪರಿಚಿತರು ನಮ್ಮ ಸುಬ್ಬಯ್ಯನವರು, ಕೊರಂದೇರ ಸುಬ್ಬಯ್ಯನವರು, ಅವರು ಹೇಗೂ ಇರಲು ಲೆಕ್ಕ ಪರಿಶೀಲನೆಯಲ್ಲಿ ಯಾವುದೇ ಅವರಿಗೆ ಇದಿಲ್ಲ, ಕರೆಕ್ಟ್ ಮಾಡ್ತಾರೆ, ಅದೇ ನಿಗದಿತ ಅವಧಿಯಲ್ಲೇ ಮಾಡಿಕೊಡ್ತಾರೆ. ಮತ್ತು ಯಾವುದು ಅಧ್ಯಕ್ಷರು, ಆಡಳಿತ ಮಂಡಳಿ, ನೌಕರವರು ಕೇಳ್ತಾರೋ ಪ್ರಶ್ನೆಗಳು ಕೇಳ್ತಾರೋ ಅದಕ್ಕೆ ಸಮಜಾಯಿಷಿ ಕೊಟ್ಟರೆ ಅದನ್ನು ಮಾಡ್ತಾರೆ. ಹಾಗೆಯೇ ಅವರು ನಮಗೆ ಲೆಕ್ಕ ಪರಿಶೋಧನೆ ನಿಗದಿತ ಸಮಯದಲ್ಲಿ ಮಾಡಿಕೊಟ್ಟಿದ್ದಕ್ಕೆ ನಾನು ಅಧ್ಯಕ್ಷರ, ಆಡಳಿತ ಮಂಡಳಿ, ಸರ್ವ ಸದಸ್ಯರ ಪರವಾಗಿ, ನೌಕರರ ಪರವಾಗಿ ಹೃತ್ಪೂರ್ವಕವಾದ ವಂದನೆಯನ್ನು ಅರ್ಪಿಸ್ತೇನೆ. ನಮ್ಮ ಈ ಒಂದು
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.